ಯಾವ ಸಾಲಿ ಸಮಾಜ ತನ್ನ ಮೀಸಲಾತಿ ಸಮಾಜ ಹೋರಾಟವನ್ನು ಮಾಡತಕ್ಕಂಥ ಸಂದರ್ಭದಲ್ಲಿ ಇವತ್ತಿನ ಸರ್ಕಾರ ಆ ಹೋರಾಟಗಾರರ ಮೇಲೆ ಲಾಠಿ ಚಾರ್ಜ್ ಮಾಡುವಂಥ ಒಂದು ದೊಡ್ಡ ಪ್ರಮಾದವನ್ನು ಅವರು ಮಾಡಿದರು ಕೇವಲ ಅಷ್ಟೇ ಮಾಡಲಿಲ್ಲ ಪೂಜೆಯ ಸ್ವಾಮೀಜಿಯವರನ್ನ ಅಲ್ಲಿ ಇದ್ದಂಥ ಎಲ್ಲ ಮುಖಂಡರು ನಮ್ಮನ್ನು ಸೇರಿದಂತೆ ಎಲ್ಲರನ್ನೂ ವಶಕ್ಕೆ ಅಂತ ಕೆಲಸ ಮಾಡಿದರು ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ಹೋರಾಟ ಅನ್ನೋದು ಎಲ್ಲ ಪ್ರಜೆಗಳ ಹಕ್ಕ ಅದನ್ನು ಮೊಟ್ಟಗೊಳಿಸ್ತಕ್ಕಂಥ ಪ್ರಯತ್ನ ಪ್ರಾರಂಭದಿಂದನೇ ಅವರು ಆಗಿದೆ ಯಾವಾಗ ನಾವು ಮುಖ್ಯಮಂತ್ರಿಗಳ ಜೊತೆ ಮಾತಾಡಿದ್ವಿ ಬೆಂಗಳೂರೊಳಗೆ ಅದರ ಪೂರಕ ಹೇಳಲಿಲ್ಲ ಅವರು ಅಂದರೆ ಹಿಂದಿನ ಸರ್ಕಾರ ನಾವು ಕೂಯೆ ಕೇಳಿದ್ದೀವಿ ಕೂಯೆ ಕೇಳಿದ್ರೆ ಉಳಿದಂಥ ಹಿಂದೂ ಸಮಾಜದವರು ಬೇಜಾರು ಹೇಳಿ ಅವತ್ತಿನ ಬೊಮ್ಮಾಯಿ ಸರ್ಕಾರದವರು ಕೂಡ ಅಂತ ಮೀಸಲಾತಿ ಕೊಡ್ತೀವಿ ಕೂಡಿ ಅಂದರೆ ಕೂಯದನ್ನ ಎಲ್ಲ ಮೀಸಲಾತಿರ್ತಾರೆ ಮತ್ತು ನಾನು ಕೊಡೋದ್ರಿಂದ ನಮ್ಮ ಶಾಲಾ ಮಕ್ಕಳಿಗೆ ನಮ್ಮ ನೌಕರಿ ಮಾಡುವಂಥವ್ರಿಗೆ ಅನುಕೂಲ ಆಗ್ತದೆ ಅನ್ನುವಂಥ ಕಾರಣದಿಂದ ನಾನು ಕೇಳಿದ್ವಿ ಅದು ಕೋರ್ಟ್ ಟ್ಯಾಂಕ್ ಪ್ರಶ್ನೆ ನಾವು ಮುಖ್ಯಮಂತ್ರಿಗಳಿಗೆ ಏನು ಒತ್ತಾಯ ಮಾಡಿದ್ವಿ ಅಂದ್ರೆ ಅದು ಕೋರ್ಟ್ ಟ್ಯಾಕ್ ಅಷ್ಟೇ ಅನ್ನು ವಾಪಸ್ ತೆಗೆದಿರೋಂಥ ಇವತ್ತಿನ ತಂದ ತಲುಪಿಸಿದ ಮತ್ತು ಲಕ್ಷಾಂತರ ಜನ ಸೇರಿದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ತಂದು ಮನವಿ ಇಸ್ಕೋಬೇಕಾಗಿತ್ತು ಮನವಿ ಇಸ್ಕೊಳ್ತೇನೆ ಹೀಗಾಗಿ ಜನ ಆಕ್ರೋಶಗೊಂಡು ಅಲ್ಲಿ ಸುವರ್ಣ ವಿಧಾನಸೌಧಕ್ಕೆ ಮುಗುವಂಥ ಪ್ರಯತ್ನ ಮಾಡಿದಾಗ ಈ ಲಾಠಿ ಆಗ್ಯದ ಇಡೀ ರಾಜ್ಯದಾದ್ಯಂತ ಇವತ್ತು ಜನ ಪ್ರತಿಭಟನೆ ಮಾಡ್ತಾ ಇದ್ದಾರೆ ನಾವು ಕೂಡ ಕಲಾವಿ ಪ್ರತಿಭಟನೆ ಮಾಡಿದ್ದೀವಿ ಎಲ್ಲಿವರೆಗೆ ಮೀಸಲಾತಿ ಸಿಗುವುದಿಲ್ಲ ಅಲ್ಲಿವರೆಗೆ ಈ ಹೋರಾಟ ಮುಂದುವರ್ತದೆ ಸಮಾಜ ಬಂದವರು ಪಕ್ಷಾತೀತವಾಗಿ ಪಾಲ್ಗೊಳ್ಳೋದ್ರ ಮುಖಾಂತರ ಮುಂದಿನ ಪೀಳಿಗೆಗೆ ಅಂದರೆ ಏನಿದ್ದು ಮೊದಲು ಒಂದು ಕಾಲಕ್ಕೆ ಇಲ್ಲಿ ತನಕ ನಾವು ಯಾರೂ ರಿಸರ್ವೇಷನ್ ಕೇಳಿರಲಿಲ್ಲ ಯಾರು ಏನಾದರೂ ಜಮೀನು ಇದ್ದರು ಎಲ್ಲರೂ ಆ ಜಮೀನಾಗ ಆರಾಮ್ ಬದುಕಬೋದು ಅಂತ ಎಲ್ಲರೂ ಸುಮಾರು ತುಂಬಿದ್ರು ಅಂದರೆ ಯಾವಾಗ ಜನಸಂಖ್ಯೆ ಹೆಚ್ಚಾಯ್ತು ನಮ್ಮ ಪಾಲು ಹೊಡೆದು ಹೊಡೆದ ಯಾರಿಗೆ ಅಗ್ರೆ ಬಂದು ಯಾರಿಗೆ ಯಾರದೇ ಅಕ್ರೆ ಬಂದು ಕೆಲವು ಮಂದಿ ಮಾಡ್ಕೊಂಡು ಎಲ್ಲ ಖಾಲಿನ ಆಗಿದ್ದಾರೆ ಆ ಕೇ ಕೇವಲ ಲಿಂಗಾಯಿತನೂ ಕಾರಣಕ್ಕೆ ಅವ್ರಿಗೆ ರೀಸಿ ಸಿಗಲಿಲ್ಲ ಅಂದ್ರೆ ಮುಂದಿನ ಪೀಳಿಗೆ ಬದುಕು ಭಾಳ ಕಠಿಣ ಆಗ್ತದೆ ಶಿಕ್ಷಣ ಮತ್ತು ನೌಕರಿ ಎರಡಕ್ಕೆ ಕೇಳಿದ್ರು ರಾಜಕಾರಣದಾಗ ಕೇಳಿಲ್ಲ ರಾಜಕಾರಣದಾಗ ಯಾರಿಗೆ ಕೊಡ್ತೀವಿ ಕೊಡ್ರಿ ಅವ್ರಿಗೆ ಅವಶ್ಯಕತೆ ಇದೆ ಅವ್ರು ಕೊಡ್ರಿ ಅಂತೇಳಿದ್ರು ರಾಜಕಾರಣ ಬಿಟ್ಟು ಬರೀ ಶಿಕ್ಷಣ ಮತ್ತು ನೌಕರಿ ಅಷ್ಟೇ ಕೇಳಿದರು ಹೀಗಾಗಿ ಅದರ ಸಿಡುವ ತನಕ ನಾವು ಹೋರಾಟ ಮಾಡ್ತೀವಿ ಈ ರೀತಿ ಇವತ್ತು ಏನು ಕಲ್ಲೊಳಗೆ ಪ್ರತಿಭಟನೆ ಮಾಡಿದ್ದೀರಿ ನಾನು ಜನ ಪ್ರತಿಭಟನೆ ಕೊಟ್ಟಿದ್ದೀನಿ ಈಗ ಮತ್ತು ಮುಖ್ಯಮಂತ್ರಿಗಳ ಜೊತೆ ಮಾತಾಡುವಂಥದ್ದು ಮಾಡ್ತೀವಿ ಇವತ್ತು ನಮ್ಮ ಎಲ್ಲ ಎಮ್ ಎಲ್ ಎಗಳು ವಿಧಾನಸಭೆಗಳಿಗೆ ಅವರು ಕೂಡ ಪ್ರತಿಭಟನೆ ಮಾಡ್ತಾರೆ ಲೋಕಸಭೆಯು ನಾನು ಕೂಡ ವಿಷಯವನ್ನು ಎತ್ತೀನಿ ಮುಂದಿನ ವಾರದ ಅಧಿವೇಶನಕ್ಕೆ ಏನು ಇರ್ತೀನಿ ಅವಾಗ ಎಲ್ಲ ಕಡೆಯಿಂದ ಒತ್ತಡ ಆದರೆ ನಾವೆಲ್ಲ ಜಾಗ್ರತಿ ಇದ್ರೆ ನಮಗೆ ಮೀಸಲಾತಿ ಸಿಗ್ತದ ಮತ್ತು ಒಂದು ನಿಮಗೆ ಗೊತ್ತಿರಲಿ ಯಾರದ ಮೀಸಲಾತಿ ಕಲ್ಗೊತ್ತು ಆಲಿಲ್ಲ ನಾವು ಅದು ನಿಮ್ಗೆ ಗೊತ್ತಿರಲಿ ಕೆಲವು ಸಮಾಜದವರು ಮೂರು ಮೂರು ಕಡೆ ತು ಟೂಯೇ ತಗೋ ಆಮೇಲೆ ಪ್ರವರ್ಗ ಒಂದರಾಗಿ ತಗೋ ಆಮೇಲೆ ಮೈನಾರಿಟಿ ಒಳಗೆ ತಗೋತಿದ್ರು ಈ ಮೂರು ತಗೋಬಾರ್ದು ಎಲ್ಲರೂ ಒಂದು ಕಡೆ ತಗೋಬೇಕಂತ ಅಂತ ಅಲ್ಲೇನ ನಾಲ್ಕು ಪರ್ಸೆಂಟ್ ಉಳಿದಿತ್ತು ಆ ನಾಲ್ಕು ಪರ್ಸೆಂಟ್ದೊಳಗಿಂದ ಎರಡು ಪರ್ಸೆಂಟ್ ನಮಗೆ ಕೊಟ್ಟಾರ ನಮಗಷ್ಟ ಕೊಟ್ಟಿಲ್ಲ ಮರಾಠ ಕೊಟ್ಟಾರ ಅದರೊಳಗಡೆ ಮತ್ತು ಉಳಿದಂಥ ಬೇರೆ ಬೇರೆ ಸಮಾಜಕ್ಕೂ ಕೊಟ್ಟಿದ್ದಾರೆ ಮಕ್ಕಳಿಗ ಸಮಾಜಕ್ಕೆ ಎರಡು ಪರ್ಸೆಂಟ್ ಕೊಟ್ಟಿದ್ದಾರೆ ಈ ರೀತಿ ಕೊಟ್ಟು ಮೀಸಲಾತಿಯನ್ನು ಇದನ್ನು ಮಾಡಿದ್ದಾರೆ ಹೀಗಾಗಿ ಇವತ್ತು ಕೂಡ ಅಲ್ಲಿ ಪ್ರತಿಭಟನೆ ಮಾಡ್ತೀವಿ ನೀವು ಪ್ರತಿಭಟನೆ ಮಾಡಿದ್ರಿ ಶಾಂತ ಶಾಂತ ರೀತಿಯಲ್ಲಿ ಜನರಿಗೆ ತೊಂದರೆ ಆಗಬಾರ್ದು ನಾವು ಇಲ್ಲೇ ಪ್ರತಿಭಟನೆಯನ್ನು ಕೊಟ್ಟುಗೊಳಿಸಿ ಸರ್ಕಾರ ಪ್ರಾಪಿಸಿ ಮುಟ್ಟುವಂಥ ಕೆಲಸ ನಾವು ಮಾಡಿದೀವಿ ಈ ಹೋರಾಟ ಇಲ್ಲೇ ಮುಗಿಸಿದೆ ಅನ್ನುವಂಥ ವಿನಂತಿಯನ್ನು ಮಾಡಿ ಯಾಕಂದ್ರೆ ಪ್ರಯಾಣಿಕರಿಗೆ ತೊಂದರೆ ಆಗ್ಬಾರ್ದು ನಮ್ಮೂರಾಗೂ ಜಾತ್ರೆ ಮುಂದಿನ ಊರಿದಾಗ ಮುಂದಿನ ವಾರದೊಳಗೆ ಮತ್ತು ಈ ಹೋರಾಟ ಬಂದಂಥ ಸಂದರ್ಭ ನಮಗೇನು ಸಂಬಂಧ ಇಲ್ಲ ದೂರ ಕುಂದಿರ್ಬೇಡ್ರಿ ಮತ್ತೆ ನಮ್ಗೆ ಯಾರು ಫೋನ್ ಹಚ್ಚಿಲ್ಲ ಅನ್ಬೇಡ್ರಿ ಪೇಪರ್ದ ಬಗ್ಗೆ ತೋರಿ ವಾತಾವರಣ ಹಿಂಗೆ ಆಗುತ್ತೆ ನೋಡಿ ನಾವು ಭಾಗವಹಿಸ್ ನಮ್ಮೆಲ್ಲರೂ ಜವಾಬ್ದಾರಿ ಇಲ್ಲ ಎಲ್ಲರೂ ಸಲುವಾಗಿ ಮಾಡತ್ತೀವಿ ಯಾವುದು ಪರಿಸ್ಥಿತಿ ಸಲುವಾಗಿಲ್ಲ ಇದ್ರಲ್ಲಿ ಗಮನದಾಗ್ಕೊಂಡು ಭವಿಷ್ಯ ಮುಂದಿನ ಮಕ್ಕಳ ಭವಿಷ್ಯ ಸಲುವಾಗಿ ಅದನ್ನ ಗಮನದ ಇಟ್ಕೊಂಡು ಎಲ್ಲರೂ ಕೆಲಸ ಮಾಡ್ನು ಅಂತ ಹೇಳಿ ನಮ್ಮೆಲ್ಲರೂ ವಂದಿಸಿ ಈ ಹೋರಾಟವನ್ನು ಇಲ್ಲಿ ಮುಗಿಸ್ಬೇಕಂತೇಳಿ ಎಲ್ಲರಿಗೂ ವಿನಂತಿಯನ್ನು ಮಾಡ್ತೀವಿ